ಅಲ್ಲ, ಈ ಇಡೀ ಗ್ಯಾಂಗ್ ತಿಮರೋಡಿ ನೇತೃತ್ವದ ಗ್ಯಾಂಗ್ ಅಂತಾರೆ.
ನಾನು ಯಾವ
ಬಟ್ ನಿಮ್ಮ ಕೋಪ ಗಿರೀಶ್ ಮಟ್ಟಣ್ಣವರ ಮೇಲೆ ಇದ್ದಷ್ಟು ತಿಮರೋಡಿ ಮೇಲಿಲ್ಲ.
ಇಲ್ಲ,
ಓಕೆ, ನೇರವಾಗಿ ನಿಮ್ಮ ಹತ್ರ ಯಾವ ಮಾತುಕತೆ ತಿಮರೋಡಿ ಆಡಿಲ್ಲ.
ಆಡಿಲ್ಲ.
ಓಕೆ, ಅವರ ಪಾತ್ರ ಇದರಲ್ಲಿ ಇದೆ ಅಂದರೂ ನನಗದು ಸಂಬಂಧ ಇಲ್ಲ ಅಂತೀರಿ.
ಹೌದು, ನನಗೆ ಅದು ಸಂಬಂಧ ಇಲ್ಲ. ಅವ್ರ ಪಾತ್ರ ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ.
ಓಕೆ ಓಕೆ, ನಿಮಗೆ ಅನಿಸ್ತಿದ್ಯಾ ತಿಮರೋಡಿ?
ನನ್ನ ನನಗೆ ಅನ್ನಿಸ್ತಾ ಇದೆ ತಿಮರೋಡಿದು ಇದರಲ್ಲಿ ಯಾವ ಪಾತ್ರ ಇಲ್ಲ ಅನ್ನುವಂಥದ್ದು.
ಓಕೆ, ನಿಮಗೆ ಹಂಗೆ ಅನಿಸ್ತಿದೆ ತಿಮರೋಡಿ ಹೇಳಿದ್ದಕ್ಕೆ ಮಟ್ಟಣ್ಣವರು ನನ್ನ ಜೊತೆ ಈ ಥರ ಪ್ಲ್ಯಾನ್ ಹಾಕಿದ್ರು ಅಂತ ನಿಮ್ಗೆ ಹಂಗೇನು ಅನಿಸಿಲ್ಲ?
ಹೌದು, ಇಲ್ಲ.
ಓಕೆ, ಸೊ ತಿಮರೋಡಿ ಮನೆಯಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಒಂದು ವಾರ ಇದ್ರಿ, ಬಟ್ ಅದಾದಮೇಲೆ ವಿಚಾರಣೆಗೆ ಹೋದಾಗ ನೀವು ತಿಮರೋಡಿ ಮನೇಲಿ ಇರಲಿಲ್ಲ, ಯಾಕೆ?
ನನ್ನನ್ನು ನಾನು ಅಲ್ಲಿಂದ ನಾನು ತುಂಬ ದಿನ, ನಾನು ಮಧ್ಯೆ ಒಂದು ಹತ್ತು ದಿನ ಮನೆಯಲ್ಲಿ ಬಂದಿದ್ದೆ. ನಾನು ತಿಮರೋಡಿ ಮನೆಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಆದಮೇಲೆ ಎಸ್ ಐ ಟಿಯವರು ಫೋನ್ ಮಾಡಿದರು. ಫೋನ್ ಮಾಡಿದವಾಗ ನಾನು ಮನೆಗೆ ಮನೆಯಲ್ಲೇ ಇದ್ದೆ, ನನ್ನ ಮನೆಯಲ್ಲೇ ಇದ್ದೆ ನಾನು.
ಹ್ಞೂ ಹ್ಞೂ ಓಕೆ.
ಅಲ್ಲಿಂದ ಕಳಿಸಿದರು, ಇಲ್ಲೆಲ್ಲ ಮಾಧ್ಯಮದವರು ಬರ್ತಾರೆ, ಅವ್ರು ಬರ್ತಾರೆ, ಇವರು ಬರ್ತಾರೆ, ತುಂಬ ತೊಂದರೆ ಆಗ್ತದೆ ಅಂತ ಹೇಳಿ ಕಳಿಸಿದರು.
ಹ್ಞೂ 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 ಎಲ್ಲಿಂದ?
ಸರಿ, ನಾನು ಯಾಕೆ ತಿಮರೋಡಿ ಮನೆಯಿಂದ?
ಮನೆಯಿಂದ. ಓಕೆ,
ಹೌದು, ಆವಾಗ ನಾನು ಹೌದು ನನ್ನಿಂದ ಯಾಕೆ ಒಬ್ಬರಿಗೆ ತೊಂದರೆ ಅಂತ ಹೇಳ್ಕೊಂಡು
ಯಾರು ಹೇಳಿದ್ದು ನಿಮಗೆ ಇಲ್ಲಿ ಇರೋದು ಬೇಡ ಅಂತ?
ತಿಮರೋಡಿನೂ ಗಿರೀಶ್ ಮಟ್ಟಣ್ಣವರ್ ಎಲ್ಲ ಹೇಳಿದರು, ಮಾಧ್ಯಮದವರು ಬರ್ತಾರೆ,
ಓಕೆ, ಬಟ್ ಹೋಗಿ ಅಂದರೆ ಎಲ್ಲಿಗೆ ಹೋಗ್ಬೇಕು ನೀವು? ಅದೇನಾದರೂ ಹೇಳಿದ್ರಾ ಇಂಥ ಜಾಗದಲ್ಲಿರಿ ಅಂತ?
ಹಾಗೆಲ್ಲ ಹೇಳಲಿಲ್ಲ.
ಹಾಂ,
ನಾನು ನನ್ನ ಮನೆಗೆ ನಾನು ಹೋಗ್ತೀನಿ ಅಂತ ಹೇಳ್ಕೊಂಡು ಅವ್ರಿಗೆ ಹೇಳಿಬಿಟ್ಟು ನಾನು ಬಂದುಬಿಟ್ಟೆ.
ಬಂದ್ರಿ.
ನಾನು ನನ್ನ ಮನೆಗೆ ಬಂದೆ.
ಓಕೆ.
ನನ್ನ ಮನೆಗೆ ಬಂದಮೇಲೆ ಇದ್ರವರೆಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು, ಚಾನಲ್ನವರು ಎಲ್ಲ ಬಂದು ತುಂಬ ನನಗೆ ಹರಾಸ್ಮೆಂಟ್ ಆದಾಗಾಯಿತು.
ಹ್ಞೂ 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 ಕೋಪ ಇದೆಯಮ್ಮ ಮಾಧ್ಯಮದ ಮೇಲೆ?
ತುಂಬ ನನಗೆ ಸ್ವಲ್ಪ ಕೆಲವು ಮ ಇದರ ಮೇಲೆ ನನಗೆ ತುಂಬ ಕೋಪ ಇದೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಆಗಿದ್ದು ಆಗಿ ಹೋಗಿ ಆಗಿದೆ, ಅದನ್ನು ಇವಾಗ ನಾನು ಮರಿಬೇಕು ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ, ಅದೊಂದು ಕೆಟ್ಟಗಳಿಗೆ, ಬಟ್ ಅದನ್ನು ಅದಕ್ಕೊಂದಷ್ಟು ಕ್ಲಾರಿಫಿಕೇಷನ್ ಕೊಡೋದ್ರ ಮೂಲಕ ಅದನ್ನು ತಿಳಿ ಆಗಿಸ್ಬೇಕು ನೀವು.
ಯಾಕಂದರೆ ಹೌದು,
ತುಂಬ ಜಾಸ್ತಿ ಇದೆ ಈಗ. ಹೆಂಗೆ ಅಂದರೆ Sujatha Bhat ಅಂತ ಅಂದರೆ ಅಯ್ಯೋ ತುಂಬ ಸುಳ್ಳು ಹೇಳ್ತಾರೆ.
ಅಂದರೆ ಇನ್ನೊಂದು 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 ನಿಮ್ಮ ಚಾನಲ್ನವರೇ ನನ್ನ ಮನೆಯ ಓನರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ, ಏನು ಎತ್ತ ಅಂತ.
ಹ್ಞೂ ಹ್ಞೂ ಏನಂತ? ಹೌದು, ಅಂದರೆ ನಿಮ್ಗೆ ಅದ್ರದ್ದು ಐಡಿಯಾ ಇರಲಿಲ್ಲ ಅಲ್ಲ, ನಾನು ಇಂಥದ್ದೊಂದು ಆರೋಪ ಮಾಡಿದ್ಮೇಲೆ ತೀರಾ ನನ್ನ ಹಿನ್ನೆಲೆ ಮುನ್ನೆಲೆ ಎಲ್ಲರೂ ಕೆದಕ್ತಾರೆ ಅಂತ ನಿಮ್ಗೆ ಅಷ್ಟು ಐಡಿಯಾ ಇರಲಿಲ್ಲ ಅನಿಸುತ್ತೆ.
ನನಗಿಲ್ಲ.
ಹ್ಞೂ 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 ಹ್ಞೂ
ಆದರೆ ಅದು ಒಂದು ದೊಡ್ಡ ತಪ್ಪು, ನನ್ನ ಮನೆಯ ಓನರಿಗೆ ಫೋನ್ ಮಾಡಿ ಹೇಳುವಂಥದ್ದು. ಅಂದರೆ ನಾನು ಏನು ಅಂತ
ಅಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋ ಥರ ತೀರಾ ನಿಮ್ಮ ಹುಟ್ಟೂರು, ನೀವಲ್ಲಿ ಬೆಳೆದಿದ್ದ ರೀತಿ, ಅಲ್ಲಿಂದ ಹೊರಗಡೆ ಬಂದಿದ್ದು, ನೀವು ಇಡೀ ಜರ್ನಿ ಏನಿತ್ತು ಎಲ್ಲರೂ ಎಲ್ಲದನ್ನೂ ಕೆದಕಿದ್ರು.
ನಾನು ಹೊರಗಡೆ ಬಂದಿದ್ದು, ನಾನು ಎಲ್ಲನೂ ಕೆದಕಿದ್ದಾರೆ.
ಹ್ಞೂ
ನಾನು ಹೊರಗಡೆ ಬಂದಿರೋದು ನನ್ನ ಮನೆಯ ಒಂದು ಇದರಿಂದ. ನಾನು ಮನೆಯ ವಾತಾವರಣ ಸರಿಗಿರಲಿಲ್ಲ.
ಹ್ಞೂ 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 ನಾನು ನಿಮ್ಮ ಹೌದು, ನಿಮ್ಮ ಬಾಲ್ಯದ ಜೀವನಕ್ಕೆ ನಾನು ಹೋಗ್ತೀನಿ, ಯಾಕಂದರೆ ಅಲ್ಲಿ ತುಂಬ ಜನ ಮಾತಾಡಿದರು, ಈ ಎಲ್ಲ ಇಶ್ಯೂಗಳ ಮಧ್ಯೆ ಮಾತಾಡಿದ್ದಾರೆ. ನಾನು ಅದ್ರ ಬಗ್ಗೆನೂ ಕ್ಲಾರಿಟಿ ತಗೋತೀನಿ. ಸಮೀರ್ ಸಮೀರ್ ಹೆಂಗೆ ಅಮ್ಮ ಪರಿಚಯ ಆಗಿದ್ದು?
ನನಗೆ ಸಮೀರ್ ಪರಿಚಯ ಇಲ್ಲ ಇಲ್ಲ ಇಲ್ಲ.
ಪರಿಚಯ ಇಲ್ಲ. ಓಕೆ, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಕ್ರಿಯೇಟ್ ಆಗುತ್ತೆ, ಅದು ರನ್ ಆಗ್ತಾ ಇರುತ್ತೆ. ಅದ್ರ ಮಧ್ಯದಲ್ಲಿ ಪ್ರಶ್ನೆ ಮಾಡ್ತಾರೆ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಇದೆಯಾ ಅಂತ ಅಲ್ವಾ?
ಹ್ಞೂ
ಈ Manipal college, M B B S ಇವೆಲ್ಲ ಮಟ್ಟಣ್ಣನವರು ಕ್ರಿಯೇಟ್ ಮಾಡಿತ್ತು, ಅದು ನೀವು ಹೇಳಿರಲಿಲ್ಲ, ಅದನ್ನು ನಿಮಗೆ ಶಿವಶಂಕರ್ ಅವ್ರು ಹೇಳ್ಕೊಟ್ಟಿರ್ಲಿಲ್ಲಾಗಿತ್ತು.
ಅದು ಕೆ ಎಮ್ ಸಿ ಇದು ಶಿವಶಂಕರೇ ಹೇಳಿರೋದು.
ಅನನ್ಯ ಭಟ್ ಅಲ್ಲಿ ಎಮ್ ಬಿ ಬಿ ಎಸ್ ಓದ್ತಾ ಇದ್ರು ಅಂತೆಲ್ಲ.
ಹೌದು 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 ಹೌದು, ಅದೆಲ್ಲ ಶಿವಶಂಕರೇ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.